ಲೈಫ್ ಲೈನ್ ಕಂಪನಿ ಸಂಸ್ಥಾಪಕರಾದ ಕಿಶೋರ್ ಕುಮಾರ್ ಹೆಗ್ಡೆ ಅವರು ನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ತುಕ್ಕಿಡಿದು ಹಾಳಾಗಿರುವ ಹಾಸಿಗೆ, ಮಂಚ, ಬೆಡ್ ಲಾಕರ್ಗಳನ್ನು ನವೀಕರಿಸಿ ಪುನಃ ಈ ವಸ್ತುಗಳನ್ನು ಬಳಕೆ ಮಾಡಲು ಜಿಲ್ಲಾಸ್ಪತ್ರೆಗೆ ನೀಡಿದ ಹಿನ್ನೆಲೆ ಅವರಿಗೆ ಅಭಿನಂದನೆ ಸಲ್ಲಿಸಲು ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನು ನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಆಸ್ಪತ್ರೆ ವತಿಯಿಂದ ಲೈಫ್ಲೈನ್ ಕಂಪನಿ ಸಂಸ್ಥಾಪಕರಾದ ಕಿಶೋರ್ ಕುಮಾರ್ ಹೆಗ್ಡೆ ಅವರಿಗೆ ಅಭಿನಂದಿಸಲಾಯಿತು. ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ತುಕ್ಕಿಡಿದು ಹಾಳಾಗಿರುವ ಹಾಸಿಗೆ, ಮಂಚ, ಬೆಡ್ ಲಾಕರ್ಗಳನ್ನು ನವೀಕರಿಸಿ ಪುನಃ ಆಸ್ಪತ್ರೆಗೆ ನೀಡಿರುವ ಲೈಫ್ಲೈನ್ ಕಂಪನಿ ಮಾಲೀಕರಾದ ಕಿಶೋರ್ ಕುಮಾರ್ ಹೆಗ್ಡೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದು ಹೇಳಿದರು.
ದೇವರು ಎಲ್ರಿಗೂ ಶ್ರೀಮಂತಿಗೆನ ಕೊಡ್ತಾರೆ, ಆದರೆ ಶ್ರೀಮಂತಿಗೆ ಕೊಟ್ಟರೆ ಎಲ್ಲರ ಮನಸ್ಸು ಅಷ್ಟು ಶ್ರೀಮಂತವಾಗಿರಲ್ಲ. ಆದರೆ ಶ್ರೀಮಂತಿಗೆ ಜೊತೆ ಶ್ರೀಮಂತ ಮನಸ್ಸನ್ನ ಕಿಶೋರ್ ಕುಮಾರ್ ಹೆಗಡೆ ಅವರಿಗೆ ದೇವರು ಕೊಟ್ಟಿದ್ದಾನೆ. ಹಾಗಾಗಿ ಅವರಿಗೆ ನಾನು ಮೊದಲು ಅಭಿನಂದನೆ ಸಲ್ಲಿಸ್ತೇನೆ. ಬಹುಶಃ ಶಿಕ್ಷಣ ಮತ್ತೆ ಆರೋಗ್ಯ, ಶಿಕ್ಷಣ ಮತ್ತೆ ಆರೋಗ್ಯಕ್ಕೆ ಬಹಳ ದಿನಗಳಿಂದ Chikmagalur ಇನಲ್ಲಿ ಅತಿ ಹೆಚ್ಚು ಸಹಾಯವನ್ನ ಕಿಶೋರ್ ಕುಮಾರ್ ಹೆಗಡೆ ಅವರು ಅವರ ಕಂಪನಿಯ ಮುಖಾಂತರ ಮಾಡ್ತಾ ಇದ್ದಾರೆ. ನಮಗೆ ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂಥದ್ದು ಬಡವರಿಗೆ ಶಿಕ್ಷಣ ಮತ್ತೆ ಆರೋಗ್ಯ. ಈ ನಿಟ್ಟಿನಲ್ಲೇ ಅವರ ಕಂಪನಿ ವತಿಯಿಂದ ಸಿ ಎಸ್ ಆರ್ ಫಂಡಿಂದ ಅವರು ಪ್ರತಿ ವರ್ಷ ಶಿಕ್ಷಣ ಆರೋಗ್ಯಕ್ಕೆ ಸಹಾಯ ಮಾಡ್ತಾ ಇರ್ತಕ್ಕಂಥದ್ದು ಅಭಿನಂದನಾರ್ಹ.
ಯಾವುದೊಂದು ಯುನೀಕ್ ಆಗಿ ಒಂದು ಆ್ಯಂಟಿಕ್ ಇದನ್ನು ಮಾಡಬೇಕು ಅಂತೇಳಿ ಅದು ಇವತ್ತು ಬೆಳಿಗ್ಗೆ ಬಂದನೆ ಕರ್ಕೊಂಡು ಹೋದರು. ಗೌರ್ಮೆಂಟ್ ಹಾಸ್ಪಿಟ್ಲ್, I hospital ಮಹಾರಾಜರ ಕಾಲದಲ್ಲಿ ಕಟ್ಟಿದ್ದು. ನಾನು ಅದಕ್ಕೆ ಇವತ್ತು ಪ್ರಾಮಿಸ್ ಮಾಡಿದೆ, ಇಡೀ ಐ ಹಾಸ್ಪಿಟ್ಲ್ನ ಆ್ಯಂಟಿಕ್ ರೀತಿಯಲ್ಲಿ ರೀಫರ್ನಿಷ್ ಮಾಡಿಕೊಡ್ತೀವಿ.
ನಮ್ಮ ಸ್ಟಾಫ್ ಅವ್ರ ಚಾರಿಟಿಗೆ ಅಂತೇಳಿ ಒಟ್ಟು ಮಾಡಿದ್ದು ಆರೂವರೆ ಲಕ್ಷ ಇದೆ ನಮ್ದೆಲ್ಲ ಉದ್ಯೋಗಿಗಳು. ಅವ್ರು ಇವತ್ತು ಹೇಳ್ತಿದ್ದಾರೆ ಮತ್ತೂ ಒಂದು ತಿಂಗಳಿಗೆ ಸಂಬಳ ಎಲ್ಲ ಬೇಕಾದ್ರೆ ಕೊಡ್ತೀವಿ ಸರ್ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ಒಂದಿನ ಸಂಬಳ ಎಲ್ಲ ಒಟ್ಟು ಒಂದು ಹತ್ತು ಹನ್ನೆರಡು ಲಕ್ಷ ರೂಪಾಯಿ ಆಗ್ಬೋದು. ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಆದ್ರೂ ಉಳಿದು ಇಪ್ಪತ್ತು ಲಕ್ಷ ಕಂಪನಿ ಹಾಕಿ ಒಂದು ಮೂವತ್ತು ಲಕ್ಷ ರೂಪಾಯಿದು ಸುಸಜ್ಜಿತವಾದ I hospital ಪಕ್ಕಾ ಮಾ ಯಾಕಂದ್ರೆ ಬಿಲ್ಡಿಂಗ್ ಎಲ್ಲ ಇದೆ, ಅದಕ್ಕೆ ಕೆಲವೊಂದು ಇಕ್ವಿಪ್ಮೆಂಟ್ಸು, ಫರ್ನಿಚರ್ಸು, ಬಾಗಿಲು, ಕೆಲವೊಂದು ಇದು ಕೆಲಸ ಮಾಡಲಿಕ್ಕಿದೆ, ಅದನ್ನೆಲ್ಲ ಖಂಡಿತ ಮಾಡಿಕೊಡ್ತೀವಿ.
ನಮ್ಮ ಆಸ್ಪತ್ರೆಯಲ್ಲಿ ಸಾಕಷ್ಟು ಏನು ಕಂಡಮ್ನೇಷನ್ಗೆ ಅಂತ ಲಿಸ್ಟ್ ಮಾಡ್ತಕ್ಕಂಥ ಸಾಕಷ್ಟು ಐಟಮ್ಗಳನ್ನ ನಾವೊಂದು ರಾಶಿ ಹಾಕಿಟ್ಟಿದ್ವಿ. ಬಂದವರೆಲ್ಲನೂ ಕೇಳ್ತಾಯಿದ್ರು, ಇದು ಯಾಕೆ ರಾಶಿ ಹಾಕಿಟ್ಟಿದ್ದೀರಿ, ಯಾಕೆ ರಾಶಿ ಹಾಕಿ, ಕೆಲವರು ಗಲಾಟೆನೂ ಮಾಡಿ ಹೋಗಿದ್ರು. ಗಲಾಟೆ ಮಾಡಿದಾಗ ನಾನು ಎಲ್ಲ ಹೇಳಿದೆ, ಇದಕ್ಕೊಂದು ಒಂದು ದಿವಸ ಇದಕ್ಕೆ ನಾನು ಯಾರ ಹತ್ರನೂ ಅಭಯ ತೊಗೊಂಡಿದ್ದೀನಿ, ಇದನ್ನೆಲ್ಲ ರಿಪೇರಿ ಮಾಡಿಸಿ ಹೊಸದಾಗಿ ನಮ್ಮ ಆಸ್ಪತ್ರೆಗೆ ರೋಗಿಗಳಿಗೆ ಉಪಯೋಗ ಆಗೋಂಗೆ ಅರ್ಪಣೆ ಮಾಡ್ತೀವಿ ಅನ್ನೋದನ್ನ ನಾನು ಪದೇ ಪದೇ ಹೇಳ್ತಾ ಇದ್ದೆ. ಕಿಶೋರ್ ಕುಮಾರ್ ಹೆಗ್ಡೆ ಸರ್ ಅವ್ರನ್ನ ನಾನು ಈ ಥರ ಇದೆ ಸರ್ ಅಂತ ಹೋಗಿ ಕೇಳ್ಕೊಂಡಾಗ, ಎಷ್ಟಾದರೂ ಇರಲಿ ಸರ್, ನಾನು ರಿಪೇರಿ ಮಾಡಿಸ್ಕೊಡ್ತೀನಿ ಅನ್ನೋ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದರು.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಶಸ್ತ್ರ ಚಿಕಿತ್ಸಕರಾದ ಡಾಕ್ಟರ್ ಮೋಹನ್ ಕುಮಾರ್, ಸುಬ್ರಹ್ಮಣ್ಯ ಕಾಮತ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.